ಇವತ್ತು ಲೋಕಾರ್ಪಣೆ ಸಮಾರಂಭ ಜರುಗಿತು ಈ ಕಾರ್ಯಕ್ರಮದ ಅಧ್ಯಕ್ಷನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ಈ ಸಂಸ್ಥೆಯ ಚೇರ್ಮನರು ಶ್ರೀ ವಿಶ್ವನಾಥ್ ಕಡ್ಕೋಲ್ ಅವರೇ ಹಾಗೆ ಬೆಳಗಾವಿ ಲೋಕಸಭಾ ಸದಸ್ಯರಾದ ಹಿರಿಯರು ಶ್ರೀ ಜಗದೀಶ್ ಸರ್ ಅವರೇ ಹಾಗೆಯೇ ವಿಶ್ವಸ್ಥ ಮಂಡಳಿ ಚೇರ್ಮನರಾದ ಡಾಕ್ಟರ್ ಉದಯ ಹಾಜರಿ ಅವರೇ ಹಾಗೂ ಬ್ರಿಗೇಡಿಯರ್ ಶ್ರೀ ಅವರೇ ಹಾಗೂ ಈ ಸಂಸ್ಥೆಯ ಎಲ್ಲ ಟೀಚಿಂಗ್ ಆ್ಯಂಡ್ ನಾನ್ ಟೀಚಿಂಗ್ ಸ್ಟಾಫ್ ಹಾಗೂ ಎಲ್ಲ ಇಲ್ಲೆಲ್ಲ ಬಂದಂಥ ಯುವಕರು ಹಾಗೂ ಸ್ಟೂಡೆಂಟ್ಸ್ ಹಾಗೂ ಮಾಧ್ಯಮದ ಮಿತ್ರರು ಕೂಡ ಎಲ್ಲ ಡಾಕ್ಟರ್ಸ್ ಕೂಡ ಬಂದಿದ್ದಾರೆ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ ತಿಳಿಸುತ್ತೇನೆ ತುಂಬ ವರ್ಷ ಆಯಿತು ನಮ್ಮ ಕಾಲೇಜಿಗೆ ಬಂದು ಸೊ ಭಾಳ ಕಾಲೇಜ್ ದಿನಗಳು ನೆನಪು ಇದ್ದಾವೆ ಅವ್ರು ಹೇಳ್ದಂಗೆ ಎಲ್ಲ ಕಡೆ ಎಲ್ಲ ಅಡ್ಡಾಡ್ಕೊಂಡು ಐ ಹ್ಯಾವ್ ಬಂಕ್ ಕ್ಲಾಸ್ ಕ್ಲಾಸ್ ಬಂಕ್ ಮಾಡಿ ಆದರೂ ಕೂಡ ಓದಿ ಓದಿ ಒಳ್ಳೆ ರ್ಯಾಂಕ್ ತಗೊಂಡಿದ್ದೀನಿ ತೊಗೊಂಡಿದ್ದೀನಿ ಸೊ ಎಸ್ ಕಮಿಂಗ್ ಟು ದ ಎಫ್ ಎಮ್ ರೇಡಿಯೋ ಇನಾಗ್ರೇಷನ್ ಈಗಿನ ದಿನಮಾನಗಳಲ್ಲಿ ನಾವಂತೂ ಎಲ್ಲ ಡಿಜಿಟಲ್ ಎರದಲ್ಲಿ ನಾವು ಹುಟ್ಟಿರೋದು ನಮಗೆಲ್ಲ ಆನ್ಲೈನಲ್ಲೇ ಸಿಗ್ತಿರೋದು ನಾವೆಲ್ಲ ಓದಿರೋದು ಮತ್ತೆ ಎವ್ರಿಥಿಂಗ್ ನಮ್ಮ ಸ್ಟಡಿ ಮಟೀರಿಯಲ್ ಆಗಿರ್ಬೋದು ನಾವು ಕಂಡಂಥ ಎಲ್ಲ ಡಿಜಿಟಲ್ ಆಗಿರೋದು ಸರ್ ಹೇಳ್ದಂಗೆ ಅವ್ರ ಜನ್ರೇಷನ್ ಅವರೆಲ್ಲ ರೇಡಿಯೋ ಇಂದ ಬಂದಿದ್ದರು ತಾವೆಲ್ಲರೂ ಕೂಡ ಬೇರೆ ಬೇರೆ ಪಾಪ್ಯುಲೇಷನ್ ಡೆಮೋಗ್ರಾಫಿಕ್ಸ್ ಹೇಗೆ ಅಂದರೆ ಕೆಲವೊಂದು ಪಾಪ್ಯುಲೇಷನ್ ಅವ್ರಿಗೆ ನ್ಯೂಸ್ ಪೇಪರ್ ಪ್ರಿಂಟ್ ಮೀಡಿಯಾದಲ್ಲಿ ಓದಿ ಓದಲಿಕ್ಕೆ ಇಷ್ಟಪಡ್ತಾರೆ ನಮ್ಮ ಜನ್ರೇಷನ್ ಏನು ಮಿಲೇನಿಯಲ್ಸ್ ಮತ್ತು ಏನು ಇದ್ದಾರೆ ಅವರೆಲ್ಲ ಆನ್ಲೈನ್ ಬೇಕು ನಾನು ಕೂಡ ಈಗ ಸಂಸದೆ ಆದಮೇಲೆ ನಾವು ನ್ಯೂಸ್ ಓದಬೇಕು ಡೈಲಿ ಸೊ ನಾನು ಕೂಡ ಈ ನ್ಯೂಸ್ ಪೇಪರನ್ನು ನಾನು ಮೊಬೈಲಲ್ಲಿ ಬಿಕಾಸ್ ಸರ್ ಹೇಳಿದಾಗೆ ಎನಿ ಟೈಮ್ ದೇವ್ ಲಾಸ್ us ಎನಿ ಕ್ವೆಶನ್ಸ್ ಸೊ ನಾವು ಪ್ರಿಪೇರ್ ಆಗಿರಬೇಕು ಸೊ ಅದಕ್ಕಾಗಿ ಮೊಬೈಲಲ್ಲಿ ಆಲ್ ನ್ಯೂಸ್ ಪೇಪರ್ಸ್ ಕಾಣ ಆಗಿರ್ಬೋದು ಇಂಗ್ಲೀಷ್ ಆಗಿರ್ಬೋದು ಹಿಂದಿ ಆಗಿರ್ಬೋದು ಸೊ ನಾವು ಕೂಡ ಅಪ್ಡೇಟ್ ಆಗಿರಬೇಕು ಸೊ ಅದೇ ರೀತಿಯಲ್ಲಿ ಈ ಕೊಡುಗೆ ಶಿಕ್ಷಣ ವತಿಯಿಂದ ಎಲ್ರಿಗೂ ಮಹಿಳೆಯರಿಗೆ ಯಾಕಂದ್ರೆ ಸಾಕಷ್ಟು ಇನ್ನೋ ಹೆಲ್ತ್ ಪ್ರಾಬ್ಲಮ್ ಹೆಲ್ತ್ ಇಶ್ಯೂಸ್ ಇದೆ ಮತ್ತು ಅವರು ಖಾಲಿ ಸಮಯದಲ್ಲಿ ಅವರಿಗೆ ಅವರು ಏನು ಐಡಿಯಾಸ್ ಇದೆ ಇನ್ನೂ ಇನ್ನೋರ್ವ ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಸೊ ಅವ್ರ ಐಡಿಯಾಸ್ಗಳನ್ನ ಶೇರ್ ಮಾಡ್ಬೋದು ಮತ್ತು ಈಗ ಫೆಸ್ಟಿವಲ್ಸ್ ಬ ಬರ್ತವೆ ಅದನ್ನು ಕೂಡ ತಮ್ಮ ವಿಚಾರಗಳನ್ನು ತಮ್ಮ ನಮ್ಮ ಸಂಸ್ಕೃತಿ ಏನಿದೆ ಅದನ್ನು ಕೂಡ ತಮ್ಮ ವಿಚಾರಗಳನ್ನ ಶೇರ್ ಮಾಡ್ಕೋಬೋದು ಯುವಕರಿಗೆ ಆ್ಯಸ್ ಯೂಶ್ವಲ್ ಎಜುಕೇಷನ್ ಸೆಕ್ಟರ್ ಬಗ್ಗೆ ತಮ್ಮ ಹೊಸ ಹೊಸ ಐಡಿಯಾಸ್ಗಳೇನಿವೆ ಅವನ್ನೆಲ್ಲ ಕೂಡ ಈ ವೇದಿಕೆ ಮುಖಾಂತರ ಶೇರ್ ಮಾಡ್ಕೊಬೋದು ಮತ್ತು ಇನ್ನೋರ್ವ ಮತ್ತು ಆರ್ಟ್ಸ್ ಆ್ಯಂಡ್ ಕಲ್ಚರ್ ಸರ್ ಹೇಳ್ತಾಯಿದ್ರು ಸಿಂಗಿಂಗ್ ಕೂಡ opportunity ಕೊಡ್ಬೋದು ಯಾಕಂದ್ರೆ ನಾವು ಕೂಡ ಪ್ರತಿಭಾವಂತ ಮಕ್ಕಳಿಗೆ ಈಗಾಗಲೇ ಸಾಕಷ್ಟು ಪ್ರೋತ್ಸಾಹ ಮಾಡ್ತಾ ಬಂದಿದ್ವಿ ಸೊ ಈ ವೇದಿಕೆ ಮುಖಾಂತರ ಅವ್ರಿಗೆ ಸಿಂಗಿಂಗ್ ಆಗಲಿ ಅವ್ರದ್ದು ಏನಾದರೂ ಕಾಮಿಡಿ ಆಗಿರ್ಬೋದು ಮಿಮಿಕ್ರಿ ಆಗಿರ್ಬೋದು ಸೊ ಅವ್ರಿಗೆ ಇದೊಂದು ಪ್ಲಾಟ್ಫಾರ್ಮ್ ಇದೆ ತಮ್ಮ ಟ್ಯಾಲೆಂಟನ್ನು ಇಡೀ ನಮ್ಮ ಇಡೀ ಗೋಕಾಕ್ ಜ ಟೌನ್ ಆಗಿರ್ಬೋದು ಬೆಳಗಾವಿ ಡಿಸ್ಟಿಕ್ ಆಗಿರ್ಬೋದು ಅವ್ರು ತಮ್ಮ ಟ್ಯಾಲೆಂಟನ್ನು ತೋರಿಸಲಿಕ್ಕೆ ಸೊ ಮೆಟ್ರೋ ಸಿಟೀಸ್ಗೆ ಹೋದಾಗ ಅಲ್ಲಿ ಏನು ರೇಡ್ ಎಫ್ ಎಮ್ ಎಲ್ಲ ಅಲ್ಲೆಲ್ಲ ಭಾಳ ಚೆನ್ನಾಗಿ ನಡೀತಾ ಇದ್ದಾವೆ ಸೊ ನಮ್ಮ ಕರ್ನಾಟಕ ನಾಡಿನಲ್ಲಿ ಇದು ಒಂದು ಹೊಸ ಶುರು ಶುರುವಾಗಿದೆ ಅಂತ ನಾವು ಹೇಳಿಕ್ಕೆ ಅಭ್ಯಾಸನೆ ಯಾಕಂದರೆ ನಮ್ಮ ಕಾಲದಲ್ಲಿ ನಾನು ಓದೋ ಟೈಮ್ ಅಲ್ಲಿ ಯಾವ ಎಫ್ ಎಮ್ ಇರಲಿಲ್ಲ ಸೊ ಬಟ್ ಈಗ ನಾವು ಜಸ್ಟ್ ಟ್ಯೂನ್ ಇನ್ ಮಾಡಿದರೆ ಗಾಡಿಯಲ್ಲಿ ಮತ್ತೆ ಈಗೆಲ್ಲ ಆನ್ಲೈನ್ ಅಲ್ಲೂ ಮಾಡಿದ್ದಾರೆ ಅಲ್ಲಿ ಮಾಡಿದ್ದಾರೆ ಸೊ ಅದನ್ನು ಕನೆಕ್ಟ್ ಮಾಡಿ ನಾವು ಕೇಳ್ಕೊಬೋದು ಸೊ ಇದೊಂದು ಪ್ಲಸ್ ಅಂತ ಹೇಳ್ಬೋದು ಸೊ ಮತ್ತೆ ರೈತರಿಗಾಗ್ಲಿ ಸಾಕಷ್ಟು ಹೊಸ ಹೊಸ ಸ್ಕೀಮ್ಸ್ಗಳು ಬರ್ತಾ ಇದೆ ಮತ್ತೆ ಹೊಸ ಹೊಸ ಗೌರ್ಮೆಂಟ್ ಸೆಂಟ್ರಲ್ ಹಾಗೂ ಸ್ಟೇಟ್ ಸ್ಕೀಮ್ಸನ್ನು ನಾವು ರೈತರಿಗೆ ಧೈರ್ಯವಾಗಿ ಅವ್ರಿಗೆ ಡೈರೆಕ್ಟ್ ಆಗಿ ಅವರಿಗೆ ನಾವು ತಿಳಿಸುವಂತ ಈ ಕಾರ್ಯಕ್ರಮ ಆಗ್ಬೋದು ಸಾಕಷ್ಟು ಜನರು ಇದನ್ನೆಲ್ಲ ಉಪಯೋಗಿಸ್ಬೇಕು ಸದುಪಯೋಗ ಪಡ್ಕೋಬೇಕಂತ ನಾನು ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ ಮುಂದಿನ ದಿನಮಾನಗಳಲ್ಲಿ ಇದು ಇನ್ನಷ್ಟು ಚಾನೆಲ್ ಇನ್ನಷ್ಟು ಬರೀ ರಾಜ್ಯ ಮಟ್ಟದಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೂಡ ತಮ್ಮ ಹೆಸರನ್ನು ಮಾಡಲಿ ಅಂತ ನಾನು ಇವತ್ತು ಅವರಿಗೆ ಶುಭ ಹಾರೈಸ್ತೇನೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಧನ್ಯವಾದಗಳು